Hemavathi express canal ವಿರೋಧಿ ಹೋರಾಟ ಸಮಿತಿಯ
ಎಲ್ಲ ತಾಲೂಕು ಹೆಡ್ ಕ್ವಾರ್ಟರ್ಸ್ನಲ್ಲಿ ಮತ್ತು ತುಮಕೂರು ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ನಲ್ಲಿ ಜನ ಸೇರಿದ್ದಾರೆ. ಏನು ಹೇಮಾವತಿ ಹೋರಾಟ ಸಮಿತಿ ಕಡೆಯಿಂದ ಮತ್ತು ಬೇರೆ ಯಾರು ರೈತ ಸಂಘಗಳು ಬೆಂಬಲ ಕೊಟ್ಟಿದ್ದಾರೆ ಅವರು. ಸೊ ಎಲ್ಲರೂ ಅವರು ಕ್ಷೇತ್ರದಲ್ಲಿ ಅವರು ಶಾಂತಿಯುತವಾಗಿ ಇದು ಮಾಡಿದ್ದಾರೆ, ಪ್ರೊಟೆಸ್ಟ್ ಮಾಡಿದ್ದಾರೆ. ಯಾರು ವಿಲ್ಲಿಂಗ್ ಆಗಿ ಕ್ಲೋಸ್ ಮಾಡ್ಕೊಳ್ಬೇಕಂತ ಅಂದ್ಕೊಂಡಿದ್ದಾರೆ, ಅವ್ರು ಮಾಡ್ಕೊಂಡಿದ್ದಾರೆ. ಮಿಕ್ಕಿದವರು ಅವರು ಸ್ವೇಚ್ಛೆಯಿಂದ ಅವರು ಓಪನ್ ಮಾಡ್ಕೊಂಡಿದ್ದಾರೆ. ವಾಹನಗಳು, ಎಸ್ಪೆಷಲಿ KSRTC ಎಲ್ಲ ಓಡಾಡ್ತಾ ಇದ್ದಾರೆ. ಮುಖ್ಯವಾಗಿ ನಮಗೆ ಈ ಸಪ್ಲಿಮೆಂಟ್ರಿ PUC exam ಏನಿದೆ, ಅದು ಸರಿಯಾಗಿ ನಡೀತಾ ಇದೆ. ಅದಕ್ಕೆ ಬಂದೋಬಸ್ತ್, ಸೂಕ್ತ ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ. ಜೊತೆಗೆ ಎಲ್ಲ ಕಡೆ ನಾವು ಪೊಲೀಸ್ ಸೂಕ್ತ ಬಂದೋಬಸ್ತ್ ಮಾಡ್ಕೊಂಡು ಸರಿಯಾಗಿ ನಡೆಸ್ತಾ ಇದ್ದೀವಿ.
ಸರಿ.